ಪಿಂಚಣಿ ಪಡೆಯುವ ಎಲ್ಲರೂ ಕೂಡ ಸರ್ಕಾರಕ್ಕೆ ಬಡ್ಡಿ ಕಟ್ಟಬೇಕು. ಇನ್ಮೇಲೆ phase E K Y C ಕಡ್ಡಾಯ. ಇವರಿಗೆ ಐನೂರು ರೂಪಾಯಿ ಹೆಚ್ಚುವರಿ ಸಿಗುತ್ತೆ ಮತ್ತು ಇವರಿಗೆ ಮೂರು ಸಾವಿರದ ಐನೂರು ರೂಪಾಯಿ ಹೆಚ್ಚುವರಿ ಹಣ ಸಿಗುತ್ತೆ. ಹಿರಿಯ ನಾಗರಿಕರ ಪಿಂಚಣಿ ಅಥವಾ ವಿಧವಾ ವೇತನ ಪಿಂಚಣಿ ಅಥವಾ ವಿಕಲಚೇತನರ ಪಿಂಚಣಿ ಅಥವಾ ನಿವೃತ್ತರ ಪಿಂಚಣಿಯನ್ನ ನೀವು ಪಡಿತಾ ಇದ್ದೀರಾ ಅಂತಂದ್ರೆ ಎಲ್ಲರೂ ತಪ್ಪದೇ ನೋಡಲೇಬೇಕಾದಂತಹ ವಿಷಯ. ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ಈ ಒಂದು ಪಿಂಚಣಿಯಲ್ಲಿ ಯಾವುದಾದರೂ ಒಂದು ಪಿಂಚಣಿಯನ್ನ ಪಡಿತಾ ಇದ್ದಾರೆ ಅಂದ್ರೆ ದಯವಿಟ್ಟು ಈಗಲೇ ಈ ಒಂದು ಮಾಹಿತಿಯನ್ನ ಅವರೊಂದಿಗೆ ಹಂಚಿಕೊಳ್ಳಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ನಿಮ್ಮೆಲ್ಲರಿಗೂ ಕೂಡ ಬಹಳ ಮುಖ್ಯವಾದ ಮಾಹಿತಿ ಬಂದಿದೆ. ವಿಶೇಷವಾಗಿ ಹಿರಿಯ ನಾಗರಿಕರಿಗೆ, ವಿಧವೆಯರಿಗೆ ಮತ್ತು ವಿಕಲಚೇತನರಿಗೆ ಮತ್ತು ನಿವೃತ್ತರಿಗೆ ಮತ್ತು ಸರ್ಕಾರದಿಂದ ಯಾವುದೇ ರೀತಿ ಪಿಂಚಣಿಯನ್ನ ಪಡೆಯುತ್ತಿರುವವರಿಗೆ ಸಂಬಂಧಿಸಿದಂತೆ ಈ ಒಂದು ಮಾಹಿತಿಯನ್ನ ಕೇಳಿದ್ರೆ ಆರು ಹೊಸ ರೂಲ್ಸ್ಗಳನ್ನ ನಿಮಗೆ ಒದಗಿಸಲಾಗಿದೆ. ನೀವು ಶಾಕ್ ಆಗ್ತೀರಾ, ಅಷ್ಟೇ ಖುಷಿ ಕೂಡ ಪಡ್ತೀರಾ. ಮತ್ತು ಸರ್ಕಾರ ಈಗ ಪಿಂಚಣಿದಾರರಿಗೆ ಆರು ಹೊಸ ನಿಯಮಗಳನ್ನ ಕಡ್ಡಾಯಗೊಳಿಸಿದೆ. ಜೊತೆಗೆ ಈ ತಪ್ಪುಗಳನ್ನ ಮಾಡಿದ್ರೆ ಪಿಂಚಣಿ ನಿಲ್ಲುತ್ತೆ ಎಂಬುದನ್ನು ಕೂಡ ತಿಳಿಸಿದೆ. ಹಾಗೂ ನೀವು ಊಹಿಸಲಾಗದಂತಹ ಮಾಹಿತಿ ಇವತ್ತು ಹೊರಬಿದ್ದಿದೆ. ಎಲ್ಲ ವೀಕ್ಷಕರು ಕೂಡ ನೋಡಿ, ನಾವು ನಿಮ್ಗೆ ಏನ್ ಹೇಳ್ತಾ ಇದ್ದೇವೆ ಅಂತಂದ್ರೆ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ಅಂಥವರು ಮಾತ್ರ ಈ ಒಂದು ವಿಡಿಯೋನ ನೋಡಿ. ನೋಡಿ, ನಾವು ನಿಮ್ಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು ವೀಕ್ಷಕರೇ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ಮತ್ತು ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ, ಲೈಕ್ ಮಾಡದೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನಮ್ಮ ಶ್ರಮಕ್ಕೆ ನಿಮ್ಮ ಒಂದು ಲೈಕ್ ನಮಗೆ ತುಂಬಾನೇ ಪ್ರೋತ್ಸಾಹ ನೀಡುತ್ತೆ, ಇನ್ನು ಅನೇಕ ರೀತಿ ವಿಡಿಯೋ ಮಾಡಬೇಕು ಅಂತ ಮೋಟಿವೇಶನ್ ಕೊಡುತ್ತೆ. ತಪ್ಪದೆ ಒಂದು ಲೈಕ್ ಅನ್ನು ನೀಡಿ ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದಾವೆ. ಹೌದು, ಸರ್ಕಾರ ಪಿಂಚಣಿದಾರರಿಗೆ ಆರು ಹೊಸ ನಿಯಮಗಳನ್ನ ಕಡ್ಡಾಯಗೊಳಿಸಿದೆ. ಹೌದು, ಜಾರಿಗೆ ತಂದಿಲ್ಲ, ಕಡ್ಡಾಯಗೊಳಿಸಲಿದೆ. ಆಲ್ರೆಡಿ ಕಡ್ಡಾಯಗೊಳಿಸಿದೆ, ಪ್ರತಿಯೊಬ್ಬರು ಕೂಡ ಪಾಲನೆ ಮಾಡಲೇಬೇಕು ಅಂತ ತಿಳಿಸಿದೆ. ಈ ಆರು ನಿಯಮಗಳನ್ನ ಕೇಳಿದ್ರೆ ಕೆಲವೊಬ್ಬರಿಗೆ ಖುಷಿ ಆಗ್ಬೋದು, ಕೆಲವೊಬ್ಬರಿಗೆ ಶಾಕ್ ಆಗ್ಬೋದು. ಅಂತಹ ಆರು ನಿಯಮಗಳಿದಾವೆ. ಬನ್ನಿ ಇವನ್ನ ಒಂದೊಂದಾಗಿ ತಿಳಿಸ್ತಾ ಹೋಗ್ತಾನೆ. ನಿಮಗೆ ಎಷ್ಟು ಬೇಕು ಅಷ್ಟೇ ಇನ್ಫಾರ್ಮೇಶನ್ ಅನ್ನ ಕೊಡ್ತಾನೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ಮೊದಲನೆಯದಾಗಿ ಇಲ್ಲಿ ಎರಡು ಅಪ್ಡೇಟ್ ಬಂದಿದಾವೆ, ಇದನ್ನ ತಿಳ್ಕೊಳ್ಳಿ. ಆಮೇಲೆ ಆರು ರೂಲ್ಸ್ ಗಳನ್ನ ಹೇಳ್ತಾನೆ. ನೋಡಿ, ಪಿಂಚಣಿ ಹಿಂತಿರುಗುವಿಕೆಯ ಬಗ್ಗೆ ಮಾಹಿತಿ ಬಂದಿದೆ. ಹೌದು ವೀಕ್ಷಕರೇ, ಸರ್ಕಾರ ಸ್ಪಷ್ಟವಾಗಿ ಮಾಹಿತಿಯನ್ನ ಕೊಟ್ಟಿದೆ. ವಾರ್ಷಿಕ ಆದಾಯ ಯಾರ್ದು ನಲವತ್ತೆಂಟು ಸಾವಿರಕ್ಕಿಂತ ಹೆಚ್ಚಿದೆಯೋ ಅಂತವರ ಪಿಂಚಣಿಯನ್ನ ಇಲ್ಲಿ ಸರ್ಕಾರ ರದ್ದುಗೊಳಿಸ್ತಾ ಇರುವಂತದ್ದು, ಅಂದ್ರೆ ಹಿಂತಿರುಗಿಸಿಕೊಳ್ಳುತ್ತಿದೆ. ಇದಷ್ಟೇ ಅಲ್ಲದೆ ನಿಮಗೆ ಬಡ್ಡಿಯನ್ನ ಹಾಕ್ತಾ ಇದೆ. ಹೌದು, ಇಂಥವರ ಗುರುತಿಸಿದ ನಂತರ ಸರ್ಕಾರ ಪಿಂಚಣಿ ಮೊತ್ತವನ್ನ ಮಾತ್ರವಲ್ಲದೆ ಬಡ್ಡಿಯೊಂದಿಗೆ ವಸೂಲಿ ಮಾಡುತ್ತಿದೆ. ಇದರ ವಿತ್ ಪ್ರೂಫ್ ಸಮೇತ ನಿಮ್ಗೆ ಹೇಳ್ತವೆ. ದಯವಿಟ್ಟು ಯಾರಿನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ ಅಂತ ಹೇಳ್ತವೆ. ನೋಡಿ ವೀಕ್ಷಕರೇ, ಇಲ್ಲಿ ಅನರ್ಹರ ಒಂದು ಪಿಂಚಣಿ ಸಿಗೋದಿಲ್ಲ, ಬೇರೆಯವರಿಗೆ ಅದು ತಲುಪಲು ಇದು ದೊಡ್ಡ ಹೆಜ್ಜೆಯಾಗಿದೆ ಅಂತಾನೆ ಹೇಳ್ಬೋದು. ಮತ್ತು ಇಲ್ಲಿ ಇನ್ನೊಂದು ಮಾಹಿತಿ ಇದೆ, ಎರಡು ಅಪ್ಡೇಟ್ ಅಲ್ಲಿ ಎರಡನೇ ಅಪ್ಡೇಟ್ ಇದು. ಇಲ್ಲಿ ಕಡ್ಡಾಯ phase E K Y C ಕಡ್ಡಾಯ ಅಂತ ಹೇಳಲಾಗಿದೆ. ಎಲ್ಲಾ ಪಿಂಚಣಿದಾರರಿಗೆ ಈಗ phase E K Y C ಕಡ್ಡಾಯ ಅಂತಾನೆ ಹೇಳ್ಬೋದು. ಇದರ ಅರ್ಥ ಏನಂದ್ರೆ ಪಿಂಚಣಿ ಪಡೆಯುತ್ತಿರುವ ವ್ಯಕ್ತಿ ಇಲ್ಲಿ ಜೀವಂತವಾಗಿದ್ದಾರೆಯೇ ಮತ್ತು ನಿಜವಾದ ಫಲಾನುಭವಿಯೇ ಎಂಬುದನ್ನ ಮೊಬೈಲ್ ಅಥವಾ ಆಧಾರ್ ಒಂದು ಆಧಾರದ ಮೇಲೆ ಸರ್ಕಾರ ಪರಿಶೀಲಿಸುತ್ತಿದೆ. ಇದಕ್ಕಾಗಿ ಆಧಾರ್ ಕಾರ್ಡ್ ಮತ್ತು ಅದಕ್ಕೆ ಜೋಡಣೆಯಾದ ಮೊಬೈಲ್ ಸಂಖ್ಯೆ ಬೇಕಾಗುತ್ತದೆ. ಮತ್ತು ಹಿರಿಯ ನಾಗರಿಕರು, ಇಲ್ಲಿ ವಿಧವಾ ವೇತನ ಪಡೆಯುವವರು ಮತ್ತು ವಿಕಲಚೇತನರ ಪಿಂಚಣಿದಾರರಿಗೆಲ್ಲರಿಗೂ ಕೂಡ ಇದರಡಿ ಈ ಒಂದು ಮಾಡಲೇಬೇಕು ಅಂತ ತಿಳಿಸಿದೆ. ಮತ್ತು ಇದರ ಮುಖ್ಯ ಉದ್ದೇಶ ಏನಂದ್ರೆ ಮಧ್ಯವರ್ತಿಗಳು ಅಥವಾ ನಕಲಿ ಖಾತೆಗಳಿಗೆ ಪಿಂಚಣಿ ಹೋಗುವುದನ್ನ ತಡೆಗಟ್ಟಲು ಈ ರೀತಿ ಮಾಡಿದ್ದೇವೆ ಅಂತ ಸರ್ಕಾರ ತಿಳಿಸಿದೆ. ಇವಾಗ ಬನ್ನಿ, ನಿಮಗೆ ಪ್ರಮುಖ ಆರು ಅಪ್ಡೇಟ್ಗಳು ಬಂದಿದ್ದಾವೆ. ದಯವಿಟ್ಟು ವೀಕ್ಷಕರೇ ಕೊನೆವರೆಗೂ ಕೂಡ ನೋಡಿ, ನೀವು ಖಂಡಿತ ಶಾಕ್ ಆಗ್ತೀರಾ. ಅಷ್ಟೇ ಅಲ್ಲದೆ ಕೆಲವೊಬ್ರು ಖುಷಿ ಕೂಡ ಪಡ್ತೀರಾ. ಏನಂದ್ರೆ ಇದರಲ್ಲಿ ನೀವು ಶಾಕು ಆಗುವಂತಹ ವಿಷಯ ಕೂಡ ಇದೆ. ಇಲ್ಲಿ ಪಿಂಚಣಿ ಹೆಚ್ಚುವರಿ ಬಗ್ಗೆನೂ ಕೂಡ ಮಾಹಿತಿ ಬಂದಿದೆ. ಹಾಗಾಗಿ ನೋಡಿ, ಸರ್ಕಾರ ಪ್ರಕಟಿಸಿರುವ ಆರು ಪ್ರಮುಖ ಹೊಸ ನಿಯಮಗಳು ಹೀಗಿದಾವೆ. ಮೊದಲನೆಯದು ಏನಂದ್ರೆ ಇಲ್ಲಿ ಡಿಜಿಟಲ್ ಆಧಾರ್ ಪರಿಶೀಲನೆ ಅಂತಾನೆ ಹೇಳ್ಬೋದು. ಹೌದು ವೀಕ್ಷಕರೇ, ಪ್ರತಿಯೊಬ್ಬ ಪಿಂಚಣಿದಾರರು ತಮ್ಮ ಆಧಾರ್ ಅನ್ನು ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡಬೇಕು ಮತ್ತು ಇ ಕೆ ವೈ ಸಿ ಪೂರ್ಣಗೊಳಿಸಲೇಬೇಕು, ಇಲ್ಲದಿದ್ದರೆ ಪಿಂಚಣಿ ನಿಲ್ಲುತ್ತಿದೆ ಅಂತ ಸರ್ಕಾರ ಮೊದಲನೆಯ ರೂಲ್ಸ್ ಅನ್ನ ನಿಮಗೆ ಜಾರಿಗೆಗೊಳಿಸಿದೆ. ಎರಡನೆಯ ರೂಲ್ಸ್ ಏನಂತಂದ್ರೆ ಡಿಜಿಟಲ್ ವೇತನ ಪ್ರಮಾಣ ಪತ್ರ. ಹೌದು, ಎರಡನೆಯ ಅಪ್ಡೇಟ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ವರ್ಷಕ್ಕೆ ಒಂದು ಬಾರಿ ಡಿಜಿಟಲ್ ಜೀವನ ಪ್ರಮಾಣ ಪತ್ರವನ್ನ ಸಲ್ಲಿಸುವುದು ಕಡ್ಡಾಯ ಮಾಡಿದೆ ಸರ್ಕಾರ. ಇದನ್ನ ಸಿ ಎಸ್ ಸಿ ಕೇಂದ್ರದಲ್ಲಿ ಅಥವಾ ಬ್ಯಾಂಕ್ ಅಥವಾ ಆನ್ಲೈನ್ ಮೂಲಕ ನೀವು ಮಾಡಬಹುದು, ಮಾಡಬೇಕು ಅಂತ ಸರ್ಕಾರ ಎರಡನೆಯ ರೂಲ್ಸ್ ಅನ್ನ ಕಡ್ಡಾಯವಾಗಿ ಮಾಡಬೇಕು ಅಂತ ತಿಳಿಸಿದೆ. ಮೂರನೆಯ ರೂಲ್ಸ್ ಏನಂತಂದ್ರೆ ಇಲ್ಲಿ ವಾರ್ಷಿಕವಾಗಿ ಪರಿಶೀಲನೆ ಮಾಡೋದು, ಅಂದ್ರೆ ವಾರ್ಷಿಕ ಆದಾಯ ಪರಿಶೀಲನೆ. ಅಂದ್ರೆ ತಿಂಗಳಿಗೆ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ಆದಾಯ ಹೊಂದಿರುವವರು ಇಲ್ಲಿ ಅನರ್ಹರು ಎಂದು ಪರಿಶೀಲಿಸಲಾಗುತ್ತಿತ್ತು. ಆದ್ರೆ ಕೆಲವರಿಗೆ ಹಣ ಕೂಡ ಬರ್ತಾ ಇತ್ತು. ಆದ್ರೆ ಇಲ್ಲಿ ನಲವತ್ತೆಂಟು ಸಾವಿರ ಹಣ ಯಾರು ಪಡಿತಾ ಇದ್ದಾರೆ ವಾರ್ಷಿಕವಾಗಿ ಅಂತವರಿಗೆ ಇದೊಂದು ದೊಡ್ಡ ಹೊರೆಯಾಗಿದೆ. ಇಲ್ಲಿ ನಾಲ್ಕನೆಯ ಒಂದು ರೂಲ್ಸ್ ಏನಪ್ಪಾ ಅಂತಂದ್ರೆ ನೇರ ಲಾಭ ವರ್ಗಾವಣೆ. ಹೌದು, ಡಿ ಬಿ ಟಿ ಅಂತ ಹೇಳ್ತಾರೆ. ಇದನ್ನ ನೀವು ಕೇಳಿರಬಹುದು ವೀಕ್ಷಕರೇ. ಯಾರೇನು ಲೈಕ್ ಮಾಡಿಲ್ಲ ವಿಡಿಯೋಕ್ಕೆ ಲೈಕ್ ಮಾಡಿ. ನೋಡಿ, ಪಿಂಚಣಿ ಮೊತ್ತವನ್ನ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ವರ್ಗಾಯಿಸಲಾಗುತ್ತದೆ. ಇದನ್ನ ಕಡ್ಡಾಯವಾಗಿ ಜಾರಿಗೆಗೊಳಿಸ್ತಾ ಗೊಳಿಸಿದ್ದೇವೆ ಆಲ್ರೆಡಿ ಅಂತ ಸರ್ಕಾರ ಮಾಹಿತಿಯನ್ನು ಕೊಟ್ಟಿದೆ ನಾಲ್ಕನೆಯದಾಗಿ. ಇವಾಗ ಐದನೆಯ ಒಂದು ರೂಲ್ಸ್ ಏನಪ್ಪಾ ಅಂತಂದ್ರೆ ಹೊಸ ಅನರ್ಹ ಪಟ್ಟಿ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಹೊಸ ಒಂದು not eligible list ಅಂತಾನೆ ಹೇಳ್ಬಹುದು. ಸರ್ಕಾರ ಹೊಸ ಅನರ್ಹ ಪಟ್ಟಿಯನ್ನ ಪ್ರಕಟಿಸುತ್ತದೆ ಮತ್ತು ಅದರಲ್ಲಿರುವಷ್ಟೇ ಪಿಂಚಣಿ ಲಭ್ಯವಾಗುತ್ತೆ ಅಂತ ಮಾಹಿತಿ ಹೊರಬಿದ್ದಿದೆ. ಹಾಗೂ ನಿಮಗೆ ಕೊನೆಯದಾಗಿ ನೀವು ಊಹಿಸಲಾಗದಂತಹ ಮಾಹಿತಿ ಬಂದಿದೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್. ನೋಡಿ, ನಮ್ಮ ವಿಡಿಯೋದಲ್ಲಿ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಕೊಡಲಿಲ್ಲ ಅಂದ್ರೆ ಹೇಗೆ? ಹಾಗಾಗಿ ನಾವು ತುಂಬಾ ರಿಸರ್ಚ್ ಮಾಡಿದಾಗ ನಮಗೆ ಸಿಕ್ಕಿರುವಂತಹ ಈ ಒಂದು ಮಾಹಿತಿ ಕೇಳಿದ್ರೆ ನೀವು ಕೂಡ ಖುಷಿ ಪಡ್ತೀರಾ. ನೋಡಿ, ರಾಜ್ಯ ಸರ್ಕಾರದಿಂದ ಹೆಚ್ಚುವರಿ ಪಿಂಚಣಿ ಯೋಜನೆ ಜಾರಿ. ನೋಡಿ, ಕೆಲವು ರಾಜ್ಯಗಳಲ್ಲಿ ಈಗಾಗಲೇ ಹೆಚ್ಚುವರಿಯಾಗಿ ಐದುನೂರು ರೂಪಾಯಿ ನೀಡಲು ಪ್ರಾರಂಭಿಸಿದೆ. ಇದರ ಪರಿಣಾಮ ಕೆಲವು ಪಿಂಚಣಿದಾರರಿಗೆ ಇಲ್ಲಿ ತಿಂಗಳಿಗೆ ಮೂರು ಸಾವಿರದ ಐನೂರು ರೂಪಾಯಿ ಹಣದವರೆಗೆ ಇಲ್ಲಿ ಹೆಚ್ಚುವರಿಯಾಗಿ ಹಣ ಸಿಗುತ್ತೆ. ಇದು ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿ ಬಂದಿರೋದು ವೀಕ್ಷಕರೇ. ನೀವು ಎಲ್ಲರಿಗೂ ಕೂಡ ಈ ಮಾಹಿತಿಯನ್ನು ತಿಳಿಸಬಹುದು, ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಇಲ್ಲಿ ಮತ್ತೆ ನಿಮಗೆ ಇಲ್ಲಿ ಅನರ್ಹ ಮಾನದಂಡಗಳನ್ನ ತಿಳಿಸಿದೆ ಕೊನೆಯದಾಗಿ. ದಯವಿಟ್ಟು ಇದು ಕೊನೆಯದಾಗಿ ಇದೆ, ತಿಳ್ಕೊಳ್ಳಿ. ಇಲ್ಲಿ ಮುಖ್ಯವಾಗಿ ಮೂರು ಮಾರ್ಗಗಳಿದಾವೆ. ಹಿರಿಯ ನಾಗರಿಕರ ಪಿಂಚಣಿ, ಅರವತ್ತು ವರ್ಷ ಮೇಲ್ಪಟ್ಟವರು, ಬಿ ಪಿ ಎಲ್ ಪಟ್ಟಿಯಲ್ಲಿರುವವರು ಮತ್ತು ತಿಂಗಳಿಗೆ ಇಲ್ಲಿ ವಾರ್ಷಿಕ ಆದಾಯಕ್ಕಿಂತ ಜಾಸ್ತಿ ಹೊಂದಿದವರಿಗೆ ಈ ಬಗ್ಗೆ ಚರ್ಚಿಸಲಾಗಿದೆ. ಹಾಗೂ ವಿಧವಾ ವೇತನ, ಇಲ್ಲಿ ಗಂಡನನ್ನು ಕಳೆದುಕೊಂಡು ಇಲ್ಲಿ ಮರು ಮದುವೆ ಆಗದ ಮಹಿಳೆಯರಿಗೆ ಈ ಒಂದು ಹಣವನ್ನ ಸದುಪಯೋಗ ಪಡಿಸಿಕೊಳ್ಳಿ, ಯಾರಿನ್ನೂ ಅರ್ಜಿ ಸಲ್ಲಿಸಿಲ್ಲ ಅರ್ಜಿ ಸಲ್ಲಿಸಿ ಅಂತ ಮಾಹಿತಿ ಕೊಟ್ಟಿದೆ. ಹಾಗೂ ಇಲ್ಲಿ ವಿಕಲಚೇತನರು ಅಥವಾ ವಿಶೇಷ ಚೇತನರು ಅಥವಾ ಅಥವಾ ಅಂಗವಿಕಲರ ಪಿಂಚಣಿಯನ್ನ ಪಡಿತಾ ಇರುವವರು ಇಲ್ಲಿ ಕನಿಷ್ಠ ನಲವತ್ತು ಪರ್ಸೆಂಟ್ ಅಂಗವೈಕಲ್ಯ ಪ್ರಮಾಣ ಪತ್ರವಿದ್ದು ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿಗಿಂತ ಕಡಿಮೆ ಆದಾಯ ಹೊಂದಿದವರಿಗೆ ಈ ಒಂದು ಮಾಹಿತಿಯನ್ನ ಒದಗಿಸಲಾಗಿದೆ ಮತ್ತು ಪಿಂಚಣಿ ನಿಲುಗಡೆಯ ಕಾರಣಗಳನ್ನು ಕೂಡ ಸರ್ಕಾರ ತಿಳಿಸಿದೆ. ಇಲ್ಲಿ ಸರ್ಕಾರ ತಿಳಿಸಿರುವಂತೆ ಈ ತಪ್ಪುಗಳನ್ನ ಮಾಡಿದರೆ ಪಿಂಚಣಿ ನಿಲ್ಲುತ್ತೆ ಅಂತ ಮಾಹಿತಿ ಕೊಟ್ಟಿದೆ. ಹಾಗೂ ಇಲ್ಲಿ ನಿವೃತ್ತ ನೌಕರರಿಗೂ ಕೂಡ ಅಪ್ಡೇಟ್ ಕೊಟ್ಟಿದೆ. ಇಲ್ಲಿ ತಿಂಗಳಿಗೆ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ಆದಾಯ ಹೊಂದಿದವರಿಗೆ ಹಣ ನಿಲ್ತಾ ಇದೆ. ಮತ್ತು ಇಲ್ಲಿ ಮಕ್ಕಳಿರುವವರಿಗೆ, ವಿಶೇಷವಾಗಿ ಅವರ ಮಕ್ಕಳಿಗೆ ಉತ್ತಮ ಆದಾಯ ಇದ್ರೆ, ನಿಮ್ಮ ಮಕ್ಕಳು ಯಾವುದಾದ್ರೂ ಚೆನ್ನಾಗಿ ನೌಕರಿಯಲ್ಲಿದ್ರೆ ಇಲ್ಲಿ ನಿಮಗೆ ಹಣ ಸಿಗೋದಿಲ್ಲ. ಮತ್ತು ಇಲ್ಲಿ ಸರ್ಕಾರಿ ಉದ್ಯೋಗದಲ್ಲಿರುವವರಿಗೆ ಹಣ ಸಿಗೋದಿಲ್ಲ. ಈ ವಿಧವಾ ವೇತನ, ಅಂಗವಿಕಲರ ಪಿಂಚಣಿ ಮತ್ತು ಹಿರಿಯ ನಾಗರ ನಾಗರಿಕರ ಪಿಂಚಣಿ ಬಗ್ಗೆ ಮಾತನಾಡ್ತಾ ಇದ್ದಾವೆ. ಮತ್ತು ಇಲ್ಲಿ ಅಪೂರ್ಣ ದಾಖಲಾತಿಗಳನ್ನ ಸಲ್ಲಿಸಿದವರಿಗೆ ಇಲ್ಲಿ ಹಣ ಸಿಗೋದಿಲ್ಲ. ಮತ್ತು ಆಧಾರ್ ಪರಿಶೀಲನೆ ಮತ್ತು ಇ ಕೆ ವೈ ಸಿ ಮಾಡದವರಿಗೆ ಹಣ ಸಿಗೋದಿಲ್ಲ. ಆದ್ದರಿಂದ ಇಂತಹ ತಪ್ಪುಗಳನ್ನ ತಪ್ಪಿಸಿ ಮತ್ತು ನಿಮ್ಮ ಪಿಂಚಣಿ ಸಿಗೋದಕ್ಕೆ ಅಗತ್ಯವಾದ ಎಲ್ಲ ದಾಖಲಾತಿಗಳನ್ನ ಅಪ್ಡೇಟ್ ಮಾಡಿಕೊಳ್ಳಿ ಅಂತ ಸರ್ಕಾರ ಮಾಹಿತಿಯನ್ನು ಕೊಟ್ಟಿದೆ. ಮತ್ತು ಇಲ್ಲಿ ಬಾಕಿ ಉಳಿದ ಪಿಂಚಣಿ ಬಗ್ಗೆ ಕೂಡ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಮತ್ತು ಇಲ್ಲಿ ನಿವೃತ್ತ ನೌಕರರಿಗೆ ಮತ್ತು ಇಲ್ಲಿ ಡಿ ಎ ಹೆಚ್ಚಳದ ಬಗ್ಗೆ ಮಾಹಿತಿ ಕೂಡ ಬಂದಿದೆ. ಹಾಗಾಗಿ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳ್ತಾ ಇದ್ದೇವೆ ನೋಡಿ. ಇಲ್ಲಿ ಇತ್ತೀಚೆಗೆ ಕೆಲವು ರಾಜ್ಯಗಳಲ್ಲಿ ಪಿಂಚಣಿದಾರರಿಗೆ ಹಿಂದಿನ ತಿಂಗಳುಗಳು ಬಾಕಿ ಮೊತ್ತವನ್ನ ಪಾವತಿಸುವ ಪ್ರಕ್ರಿಯೆ ಆರಂಭವಾಗಿದೆ. ಇದರ ಅರ್ಥ ನೀವು ಕೆಲ ತಿಂಗಳು ಪಿಂಚಣಿ ಪಡೆಯದೇ ಇದ್ದರೂ, ಅರ್ಹರಾಗಿದ್ದರೂ ಕೂಡ ನಿಮಗೆ ಹಣ ಬಂದಿಲ್ಲ ಅಂದ್ರೆ ಅದು ಈ ತಿಂಗಳು ನಿಮಗೆ ಹಣ ಸಿಗುತ್ತೆ ಅಂತ ಸರ್ಕಾರ ಮಾಹಿತಿ ಕೊಟ್ಟಿದೆ. ಮತ್ತು ಈ ಒಂದು ಸಾವಿರದಿಂದ ಹಿಡಿದು ಏಳು ಸಾವಿರದ ಐನೂರು ರೂಪಾಯಿ ತನಕ ಡಿ ಎ ಹೆಚ್ಚಳ ಆಗುತ್ತೆ ಅಂತ ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿಯನ್ನ ಹೊರಡಿಸಲಾಗಿದೆ. ಆದ್ದರಿಂದ ನಿಮ್ಮ ಬ್ಯಾಂಕ್ ಖಾತೆ ಮತ್ತು ಎಸ್ ಎಂ ಎಸ್ ಗಳನ್ನ ಚೆಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಮತ್ತು ನೋಡಿ ಪ್ರಿಯ ವೀಕ್ಷಕರೇ, ಈ ಒಂದು ವಿಡಿಯೋ ಮಾಡಲಿಕ್ಕೆ ತುಂಬಾ ಶ್ರಮ ಪಟ್ಟಿದ್ದೇವೆ, ಮೂರು ದಿನಗಳ ಕಾಲ ರಿಸರ್ಚ್ ಮಾಡಿದ್ದೇವೆ. ಆದ ಕಾರಣ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಿಮಗೆ ಒರಿಜಿನಲ್ ಮಾಹಿತಿಯನ್ನ ಕೊಡ್ತೇವೆ. ನೋಡಿ ಪ್ರಿಯ ವೀಕ್ಷಕರೇ, ನೀವು ಈ ಹಿಂದಿನ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವ ಪಿಂಚಣಿ ಸಂಬಂಧಿಸಿದಂತೆ ಪ್ರಮುಖ ಹೊಸ ನಿಯಮಗಳಿದ್ದಾವೆ. ಮತ್ತು ಸರಳವಾಗಿ ಹೇಳಬೇಕೆಂದ್ರೆ E K Y C, digital ಪ್ರಮಾಣ ಪತ್ರ ಮತ್ತು ಆದಾಯ ಮಿತಿಯನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಇಲ್ಲದಿದ್ದರೆ ಪಿಂಚಣಿ ನಿಲ್ಲುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಈ ಒಂದು ವಿಡಿಯೋನ ಇನ್ನೊಬ್ಬ ಪಿಂಚಣಿದಾರರಿಗೆ ಹಂಚಿದರೆ ಅವರಿಗೂ ಕೂಡ ಉಪಯುಕ್ತವಾಗುತ್ತದೆ. ಈ ವಿಡಿಯೋವನ್ನ ದಯವಿಟ್ಟು ನಿಮಗೆ ಉಪಯುಕ್ತ ಅನಿಸಿತು ಅಂತಂದ್ರೆ ಇನ್ನೊಬ್ಬರ ಜೊತೆ, ನಿಮ್ಮ ಗ್ರೂಪ್ಗಳಿರ್ತವೆ, ನಿಮ್ಮ ಸ್ನೇಹಿತರ ಗ್ರೂಪ್ಗಳಿರ್ತವೆ, ಶೇರ್ ಮಾಡಿ. ಹಾಗೆ ಏನೇ ಒಂದು ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಕ್ಕೆ ಯಾರು ಲೈಕ್ ಮಾಡಿದ್ರು ನಿಮ್ಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you so much for your watching.